Ranjani ಅವರು ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಸೂಪರ್ ಆಗಿರುವಂತಹ ಸೀರಿಯಲ್ ಮಿಂಚುತ್ತಿದ್ದಾರೆ Ranjani ಅವರು ಅಂತ. ಎಸ್ ಅವರು ಇದೀಗ ಫಿಲ್ಮ್ ಫೇರ್ ಫೆಸ್ಟಿವಲ್ಗೆ ಹೋಗಿರ್ತಾರೆ. ಒಂದು ಟೈಮ್ ನಲ್ಲಿ ತುಂಬಾ ಸತಿ ಮೊದಲ ಬಾರಿಗೆ ಈ ರೀತಿಯ ಒಂದು ಫಿಲ್ಮ್ ಫೇರ್ ಫೆಸ್ಟಿವಲ್ಗೆ ಹೋಗ್ತಿರುವುದು. ಜೊತೆಗೆ ಅದ್ಭುತವಾಗಿಯೂ ಕೂಡ ಒಂದು ಸಿನಿಮಾ ಅಂದ್ರೆ ಎಲ್ಲ ತಾರೆಯರ ಜೊತೆ ಅದ್ಭುತ ಕಾಸ್ಟ್ಯೂಮ್ ಸೀರೆಯಲ್ಲಿ ಕಂಗೊಳಿಸಿದ್ದಾರೆ. ಬೇರೆ ಅವರು ಸ್ಟೈಲಿಶ್ ಆಗಿರುವಂತಹ ಕಾಸ್ಟ್ಯೂಮ್ ನ ಹಾಕೋ ಬಂದಿದ್ರೆ ನಮ್ಮ ಸಂಪ್ರದಾಯದಂತೆ ಫಿಲ್ಮ್ ಫೇರ್ ಗೆ ಒಂದು ಸೀರೆನ ತೊಡ್ಕೊಂಡು ಹೋಗ್ತಾರೆ. ತುಂಬಾನೇ ಚೆನ್ನಾಗಿರುವಂತಹ ಸೀರೆ. Ranjani ಅವರು ಕೂಡ ಕಂಗೊಳಿಸಿದ್ದು ಎಲ್ರಿಗೂ ಕೂಡ ಇಷ್ಟ ಆಗೋಯ್ತು. ಒಂದು ಮದುಮಗಳ ರೀತಿಯ ಕಾಣಿಸ್ತಾ ಇದ್ದೀರಾ. ಆದಷ್ಟು ಬೇಗ ಗುಡ್ ನ್ಯೂಸ್ ಕೊಡಿ, ಆದಷ್ಟು ಬೇಗ ಮದುವೆಯಾಗಿ ನಿಮ್ಮ ಒಂದು ಮದುವೆನ ನೋಡಕ್ಕೆ ನಾವು ಕಾಯ್ತಾ ಇದೀವಿ. ದೊಡ್ಡ ಅಭಿಮಾನಿ ಅಂತೆಲ್ಲ ಅಭಿಮಾನಿಗಳು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. ನಿಮ್ಗೂ ಕೂಡ Ranjani ಅವರು ಇಷ್ಟನಾ? ನೀವು ಕೂಡ Ranjani ಅವ್ರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಇರಬಹುದು. ಸೊ ಅದಕ್ಕೆ ಕಂಪ್ಲೀಟ್ ಆಗಿ ಕಿರುತೆರೆ ಬಿಟ್ಟು ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ತಗೊಬರ್ತಾರೆ ಮುಂದಿನ ದಿವಸಗಳಲ್ಲಿ. ಜನರು ನೋಡ್ಬೇಕು ಅಷ್ಟೇ. ಥಿಯೇಟರ್ಗಳು ಈಗ ಸ್ವಲ್ಪ ಖಾಲಿ ಹೊಡಿತದೆ ಅಂತದ್ರಲ್ಲಿ ಸಿನಿಮಾ ಯಾವ ರೀತಿ ಮಾಡೋಕೆ ಧೈರ್ಯ ಬರುತ್ತೆ? ಆದ್ರೂ ಕೂಡ ಜನರಿಗೋಸ್ಕರ ಸಿನಿಮಾವನ್ನ ಮಾಡ್ತಾ ಇದೆ. ಅಭಿಮಾನಿಗಳು ತುಂಬಾನೇ ಜನ ಇದ್ದಾರೆ, ನೋಡ್ತಾರೆ, ಸಿನಿಮಾವನ್ನ ಗೆಲ್ಲಿಸ್ತಾರೆ ಎಂಬುದು Ranjani ಅವರ ಒಂದು ಭರವಸೆ. ಇತ್ತೀಚೆಗಷ್ಟೇ ಕ್ಯಾಂಗ್ರೋ ಅಂತ ಸಿನಿಮಾ ಬಂತು, ಅದು ಕೂಡ ತಕ್ಕ ಮಟ್ಟಿಗೆ ಓಡ್ತು. ಆ ಮುಂದೆನೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ತಗೋ ಬರ್ತಾರೆ Ranjani ಅವರು, ವಿಶೇಷವಾಗಿಯೂ ಕೂಡ ನಟಿಸುತ್ತಾರೆ.